Hi all, welcome to Sister vlogs Kannada. ತುಂಬ ತಿಂಗಳೇ ಆಗೋಗಿದೆ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ. ಏನಕ್ಕಂದರೆ ತುಂಬ ಮನೇಲಿ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಯಾವುದೇ ವಿಡಿಯೋನ ಶೂಟ್ ಮಾಡ್ಕೊಂಡಿಲ್ಲ, ಹಾಗೆ ಯಾವುದನ್ನು ಸಹ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ನಾನು ಒಂದು ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಗಿಣ್ಣು. ಗಿಣ್ಣ ನಾವು ಯಾವ ಯಾವ ಥರ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಯಾವ ಥರ ಗಿಣ್ಣು ಮಾಡೋದು ಅಂತ ಹೇಳ್ತೀನಿ. ಆದರೆ ಒಬ್ಬೊಬ್ಬರು ಒಂದೊಂದು ಥರ ಗಿಣ್ಣು ಮಾಡ್ತಾರೆ. ನಮ್ಮ ಕಡೆ ಯಾವ ಥರ ಗಿಣ್ಣು ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಗಿಣ್ಣು ಮಾಡೋಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಗಿಣ್ಣು ಹಾಲು. ಗಿಣ್ಣು ಹಾಲು ಮತ್ತು ಬೆಲ್ಲ ಹಾಲನ್ನ ತೊಗೊಂಡಿದ್ದೀನಿ ನಾನು. 2 ಉಂಡೆ ಬೆಲ್ಲನ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಬೆಲ್ಲ ಕರಗಲಿ ಅಂತ. ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಏಲಕ್ಕಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ಮತ್ತು ಸ್ಮೆಲ್ಲು ಕೂಡ ಸಖತ್ತಾಗಿರುತ್ತೆ. ಏಲಕ್ಕಿನ ಹಾಕ್ತಾ ಇದ್ದೀನಿ. ಇವಾಗ ಹಾಲು ಹಾಕ್ತಾ ಇದ್ದೀನಿ. ನಾವು ಎಷ್ಟು ಕಾಯಿಸ್ಕೋತೀವೋ ಆ ಥರ. ನಾನಿವಾಗ 1 ಲೀಟ್ರು ಹಾಲಿಗೆ ಅರ್ಧ ಲೀಟ್ರು ಗಿಣ್ಣು ಹಾಲನ್ನ ಹಾಕಿ ಕಾಯಿಸ್ಕೊಳ್ಳೋಣ ಅಂತ ಇದ್ದೀನಿ.
ಗಿಣ್ಣು ಮಾಡೋಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಘೀ ಬಾಲೆ. ಈ ಘೀ ಬಾಲ್ನ ನಾವು ಹಸು ಕರು ಹಾಕಿದ ತಕ್ಷಣ ಕರ್ಕೋತೀವಿ, ಯೆಲ್ಲೋ ಕಲರ್ ಬರುತ್ತೆ. ಆ ಹಾಲನ್ನ ನಾವು ಗಿಣ್ಣು ಮಾಡೋಕ್ಕೆ ಉಪಯೋಗಿಸ್ತೀವಿ. ಒಬ್ಬೊಬ್ಬರು ಒಡಕಾಲಿಂದ ಅದೇ ರವೆ ಮತ್ತು ಅವಲಕ್ಕಿಯಿಂದ ಮಾಡ್ತಾರಲ್ಲ, ಅವರು ಬೇರೆ ಥರ ಉಪಯೋಗಿಸ್ತಾರೆ. ನಮಗೆ ಬೇಕಾಗಿರೋದು ಇದೇ ಥರ ಘೀ ಬಾಲು.
ನಾನಿಲ್ಲಿ 1 ಲೀಟ್ರ್ ಹಾಲಿಗೆ ಅರ್ಧ ಲೀಟ್ರು ಘೀ ಬಾಲ್ನ ನಾನು ಹಾಕೋತಾ ಇದ್ದೀನಿ. ನಿಮಗೂ ಸಿಕ್ಕಿದ್ರೆ, ನೀವು ಹಳ್ಳಿ ಕಡೆ ಇದ್ದರೆ ಟ್ರೈ ಮಾಡ್ತೀರಾ ಅಂತ ಗೊತ್ತು. ಬಟ್ ಸಿಟಿ ಕಡೆ ಇವಾಗ ಪೌಡರ್ಸ್ ಎಲ್ಲ ಬಂದಿದೆ. ಆ ಪೌಡರ್ಸ್ಗಿಂತ ಇವಾಗ ಈ ಥರ ಗೀ ಬಾಲ್ ಸಿಗೋದು ತುಂಬ ರೇರ್ ಆಗಿದೆ. ನೀವು ಈ ಥರ ಗೀ ಬಾಲ್ ಏನಾದರೂ ಸಿಕ್ಕಿದ್ರೆ ಮನೆಯಲ್ಲಿ ನಾನು ಮಾಡಿರೋ ಥರ ಟ್ರೈ ಮಾಡಿ. ನಿಮ್ಮ ಮನೇಲಿ ಯಾವ ಥರ ಟ್ರೈ ಮಾಡ್ತಾರೆ ಅಂತ ನನಗೂ ಕಮೆಂಟ್ ಮಾಡಿ. ಇವಾಗ ಬೆಲ್ಲ ಎಲ್ಲ ಕರಗಿದೆ. ನಮಗೆ ಅದು ಬೆಲ್ಲದಲ್ಲಿ ಕಲ್ಲೆಲ್ಲ ಸಿಗುತ್ತಲ್ಲ, ಹಾಗಾಗಿ ಸೋಸ್ಕೊಂಬಿಡೋಣ. ನಾನು ಸೋಸ್ಕೋತೀನಿ. ಸೋಸ್ಕೊಂಡು ಎಲ್ಲ ಪಾತ್ರೆಗಳಿಗೂ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕೋತೀನಿ. ತುಂಬ ಹಾಕೊಳ್ಳೋಂಗಿಲ್ಲ, ಒಂದು ಮುಕ್ಕಾಲು ಒಂದು ಅರ್ಧ ಹಾಕೋಬೇಕು. ನೋಡಿ, ನಾನು ಈ 4 ಪಾತ್ರೆಗೆ 1 ಲೀಟ್ರು ಹಾಲನ್ನ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಬೆನಲ್ಲಿ ಬೇಯಿಸ್ಕೊಬೇಕು.
ನಾನು ಸ್ವಲ್ಪ ಅಗಲ ಇರೋ ಪಾತ್ರೆನ ತೊಗೊಂಡಿದ್ದೀನಿ, ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ ನಾನು. ಯಾಕಂದರೆ ಇದು ಬೇಯೋಕ್ಕೆ ಅವಕಾಶ ಆಗಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಮಾಮೂಲಿ ನಾವು ಇಡ್ಲಿ ಹೆಂಗೆ ಬೇಯಿಸ್ತೀವಿ ಅದೇ ಥರ, ಬಟ್ ಇದನ್ನು ಕೆಳಗಿಟ್ಟೆ ಇದೇ ಥರ ಬೇಯಿಸ್ತೀವಿ. ಇದು ಇವಾಗ ಬೆಂದು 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 ಅದು ಕೇಕ್ ರೀತಿ ಕನ್ವರ್ಟ್ ಆಗುತ್ತೆ. ಅದನ್ನು ತೋರಿಸ್ತೀನಿ ಬನ್ನಿ ನೆಕ್ಸ್ಟ್ ಟೈಮು. ಇದನ್ನ ಇವಾಗ ಹಬೆಲ್ ಬೇಯಿಸೋದ್ರಿಂದ ಇದನ್ನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು 5 ನಿಮಿಷ ಆದಮೇಲೆ ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಕಾಲು ಗಂಟೆ ಆಗಿದೆ. ಕಾಲು ಗಂಟೆ ಆದಮೇಲೆ ನಾವು ನೋಡ್ಕೊಬೇಕು. ಒಂದು ಸ್ಪೂನ್ ಸಹಾಯದಿಂದ ಇದು ಬೆಂದೈತೋ ಇಲ್ವೋ ಅಂತ ನೋಡಬೇಕು. ಈ ಸ್ಪೂನಲ್ಲಿ ಇಲ್ಲಿ ಹಾಲು ಏನಾದರೂ ಬಂದರೆ ಅದು ಕಂಪ್ಲೀಟಾಗಿ ಬೆಂದಿಲ್ಲ ಅಂತ. ಈಗ ನೋಡಿ, ನಾನು ಚುಚ್ತಾ ಇರೋದಕ್ಕೆ ಇದು ನೀರು ನೀರಂಗೆ ಬರ್ತಾ ಇದೆ. ಒಂದು ಚೂರು ಹಾಲು ಅಂಟ್ಕೊಂಡಿಲ್ಲ ಸ್ಪೂನ್ಗೆ, ಹಾಗಾಗಿ ಇದು ಕರೆಕ್ಟಾಗಿ ಬೆಂದಿದೆ ಅಂತ. ಇದನ್ನ ಎತ್ತಿಕ್ಬಿಟ್ಟು ಈ ಗಿಣ್ಣ ನಾವು ಈಗಲೇ ತಿನ್ನೋಕ್ಕಾಗಲ್ಲ. ಬೆಳಗ್ಗೆ ಇದು ಆರಿ ಬೆಳಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಇವಾಗ ಕಾಯಿಸಿಕ್ಕಿ ಬೆಳಗ್ಗೆ ನಾನು ನಿಮಗೆ ಹೇಗಾಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ಬೆಳಗ್ಗೆ ಶೂಟ್ ಮಾಡಿ ತೋರಿಸ್ತೀನಿ, ಓಕೆನಾ? ನೈಟು ಬಿಸಿ ಇರೋದ್ರಿಂದ ತಿನ್ನೋಕ್ಕಾಗಲ್ಲ, ಸೊ ನಾವು ಅದನ್ನು ಮಾರ್ನಿಂಗ್ ತಿಂತೀವಿ. ನೋಡಿ, ನಾನು ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕೇಕ್ ರೀತಿ ಬಂದಿದೆ, ತುಂಬ ಚೆನ್ನಾಗಿತ್ತು ಮಾತ್ರ. ಬನ್ನಿ, ಇದನ್ನು ಒಂದು ಬೌಲ್ಗೆ ಹಾಕಿ ತೋರಿಸ್ತೀನಿ ಯಾವ ಥರ ಬಂದಿತ್ತು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೆ ಕಾಂಬಿನೇಷನ್ ಬಂದು ನಾವು ಮಾಡೋದು ರೊಟ್ಟಿ. ರೊಟ್ಟಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆನೂ ತಿನ್ಬೋದು. ನೋಡಿದ್ರಲ್ವಾ ಯಾವ ಥರ ಹೇಗೆ ಗಿಣ್ಣು ಮಾಡೋದು ಅಂತ ನಾನು ತೋರಿಸ್ಕೊಟ್ನಲ್ಲ. ನೀವೊಂದ್ಸಲಿ ಮನೇಲಿ ಟ್ರೈ ಮಾಡಿ ಆಯಿತಾ. ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ.
ನಾನು ಮಾಡಿದಂತಹ ಈ ಗಿಣ್ಣು ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye all of you.